ಆಗಲ್ಲ, ಕೆಲ್ಸಕ್ಕೆ ಬೇರೆ ಹೋಕ್ಕವಿ. ಇಲ್ಲಿ ಬಂದ್ರೆ ಎಷ್ಟೊಂದು ಜನ ಇರ್ತಾರ, ಕುತ್ಕೊಂಡು ಇದಾಗಲ್ಲ. ಆರಾಮ ಐತಲ್ಲ, ಅಲ್ಲಿ ಮನ್ಯಾಗ ತಗೊಂಡ್ರೆ 1 ಗಂಟೆ ತಗೋಬೋದು.
ಅಲ್ಲ, ಇಲ್ಲೇ ಒನ್ ಟೈಮ್ ಬರ್ತಿದ್ರಲ್ವಾ ನೀವು?
ಬರ್ತಿದ್ದೆ ಬರ್ತಿದ್ದೆ. ಅಯ್ಯೋ, 4-5 ವರ್ಷ ಅಡ್ಡಾಡಿದ್ದೇನೆ ಅಡ್ಡಾಡಿದ್ದೀನಿ.
ಹ್ಮ್.
ಅದೇ ಇದು ಟೈಮ್ ಆಗ ಕೆಲ್ಸಕ್ಕೆ ಹೋಕನಲ್ಲ, ಟೈಮ್ ಆಗಲ್ಲ ನನಗೆ.
ರಿಪೀಟ್.
ಇಲ್ಲಿ ಬಂದ್ರೆ ಒಂದು ಕಾಲೇಜಿಗೆ ಬಂದಂಗೆ, ಒಂಥರ ಕಾಲೇಜಿಗೆ ಬಂದು ಹೋಗಂಗೆ ಭಾರಿ ಆರಾಮ. ಇಲ್ಲಿ ಬಂದು ಹೋಗ್ಬಿಟ್ರೆ ಭಾರಿ ಆರಾಮ.
ಅಮ್ಮ,
ಮನ್ಯಾಗ ಇದ್ರೆ ಬೇಜಾರ್ಕಿದ್ವಿ, ಇಲ್ಲಿ ಬಂದು ಬಂದು ಹೋಗಿದ್ವಲ್ಲ, ಏನೋ ಒಂಥರ ನಾವು ಹಂಗಾಗಿತ್ತು.
ನೀವು ಆವಾಗಿಂದ ಬರ್ತೀರಲ್ಲಮ್ಮ, ಆವಾಗಿಂದ ಬರ್ತೀರ.
ಏನಪ್ಪ, ಜನ ಭಾಳ ಕವಿ,
ನಮಸ್ತೆ.
ಈ ಥರ ಒಂದ್ 2-3 ತಿಂಗಳಾತ್ ಬರಕತ್ತಿ.
ಟೈಮ್ ಆಗಲ್ಲ, ಮಾಡ್ಕೊಂಡು ಉಣ್ಣೋದು ಆಗಲ್ಲ ಅಂದು.
ಅಂದ್ರೆ ನೀವು ಒಬ್ರು ಇರೋಕ್ಕೋಸ್ಕರನ ತಗೊಂಡೋದ್ರಿ.
ಮ್ಯಾಟ್ ತಗೊಂಡೆ. ಮ್ಯಾಟ್. ಹ್ಞೂ, ಒಬ್ರೇ.
ಮನೆಗಿದ್ರೆ ನಾವ್ ಯಾವಾಗ ಬೇಕಾದ್ರೂ ತಗೋಬಹುದು.
ತಗೋಬೋದು.
ಇಲ್ಲಿ ಬಂದು 4 ತಾಸು ನನಗೆ ಕಾಯೋದಕ್ಕಾಗಲ್ಲ ಅಂತ ಕೆಲಸದಿಂದ ಬಂದು ಇಲ್ಲಿ ಕಾದು ಹೋಗ್ಬೇಕಾಗಿತ್ತು.
ಅಷ್ಟು. ಹ್ಞೂ. ಅಯ್ಯೋ, ಇವ್ರ ಮೊಮ್ಮಗಳು ಹಂಗೆ ಇದ್ಲು ಬಿಡ್ರಿ, ಏನು ಸೂಪರ್, ಭಾರಿ ಚೆನ್ನಾಗಿ.
ಅಮ್ಮ, ಮುಂಚೆ ಎಲ್ಲ ಎಷ್ಟು ಜನ ಅಪ್ಪ ಅಮ್ಮಂದ್ರು ಬರ್ತಾ ಇದ್ರು?
ಅಯ್ಯೋ, 300-400 ಜನ.
ಭಾಳ ಜನ ಬಿಡು, 400-500 ಜನ ಬರ್ತಿದ್ರು.
300-400 ಜನ.
300-400 ಜನ ಲಾಕ್ಡೌನಿಗೆ ಮುಂಚೆ.
ಅವಾಗ ಎಷ್ಟು ತಾಸು ಕಾಯ್ತಿದ್ರಿ?
ನಾನು 3 ಗಂಟೆಗೆ ಬಂದ್ರೆ ಆ ಮನೆಗೆ 6 ಗಂಟೆಗೆ ಹೋಗ್ತೀನಿ.
ಅಯ್ಯೋ, ಕಾಯ್ತಿದ್ವಿ, ಕಾಯ್ತಿದ್ವಿ.
ಭಾರಿ ಕಾಯ್ತೀವಿ. ಅಲ್ಲಿ 3 ಗಂಟೆಗೆ ಬಂದ್ರೆ 6 ಗಂಟೆಗೆ ಮನೆಗೆ.
ಅಮ್ಮ ಇನ್ನೊಂದು, ಕರೆಂಟ್ ಟ್ರೀಟ್ಮೆಂಟ್ ಇದು ರಕ್ತ ಸುಡುತ್ತೆ ಅಂತಾರೆ, ಅವ್ರು ಏನ್ ಹೇಳ್ತೀರಾ?
ಏನಿಲ್ಲ, ಯಾವ್ದು ಅವ್ರು ಹೇಳ್ತಾರ.
ಏನು ಇಲ್ಲ, ಅದೇನು ಸುಡಲ್ರಿ ನಮ್ಗೆ ಅಂತ ಆರಾಮದ ನೋಡ್ರಿ ನಾವು. ನಮಗೆ ನಂಬಿಕೆ, ನಮಗೆ
ಯಾಕ?
ಇವಾಗ ಈ ಒಂದ್ ಮ್ಯಾಟ್ ಇದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆನೇ ಇರಲ್ಲ.
ನಂಬಿಕೆ ಭಾಳ. ಹ್ಞೂ.
ಅವಶ್ಯಕತೆ ಇಲ್ಲ.
ಆಸ್ಪತ್ರೆಗೆ, ನಾ ಆಸ್ಪತ್ರೆಗೆ ಹೋಗಲ್ರಿ, ಕೇಳ್ರಿ, ನಾ ಹಾಸ್ಪಿಟ್ಲಿಗೆ ಹೋಗ್ತಾನಲ್ಲ.
ಆದ್ರೂ ನಂಬಿಕೆ ಭಾಳ ಬೇಕು ರೀ.
ಹಾಸ್ಪಿಟ್ಲಿಗೆ ಹೋಗ ನಂಬಿಕೆ.
ನಂಬಿಕೆ ಬೇಕು ಜನಗಳಿಗೆ.
ನಂಬಿಕೆ ಬೇಕು.
ಹೌದು ಹೌದು.
ಒಂದು ಗಂಟೆ ಥೆರಪಿ ತಗೋಬಿಟ್ಟು ಮನ್ಯಾಗ ಏನು ಮಾಡ್ತೀರಿ?
ಅದು ಇದಾತು ಅನ್ನಂಗಲ್ಲ.
ವಾಕ್ ಹೋಗಲ್ಲ ನಾನು, ವಾಕ್ ಹೋಗಲ್ಲ, ಏನಿಲ್ಲ, ಅದೇ ಥೆರಪಿ.
ನೋಡಿ, ವಾಕ್ ಹೋಗಲ್ಲ ಏನ.
ವಾಕ್ ಹೋಗಲ್ಲ ಏನಿಲ್ಲ.
ಅಮ್ಮ, ಇವಾಗ ಕೆಲ್ಸಕ್ಕೆ ಹೋಗ್ತಿರ ಹೋಗಲ್ಲ?
ಏ, ಹೋಗಲ್ಲ, ಈಗ ಇರ್ತಾನೆ ಮನ್ಯಾಗ ಇರ್ತಾನೆ, ಆರಾಮದಾವಿ ನಾವು.
ಇವಾಗ ಆರಾಮ ಮನೇಲಿ ಇದ್ದೀರಾ? ಥೆರಪಿ ಎಲ್ಲ ತಕೊಂಡು.
ವಾಕ್ ಹೋಗಲ್ಲ ಏನಿಲ್ಲ. ನಮ್ಮ ಮನೆಗಿನ ಕೆಲಸ ಆತು, ಊಟ ಆತು, ಆ ಥೆರಪಿ ತಗೊಳೋದು. ವಾಕ್ ಹೋಗಲ್ಲ, ವಾಕ್ ಹೋಗಿಂಗಿನ ಹೆಚ್ಚು.
ವಾಕ್ ಹೋಗೋಕ್ಕಿಂತ ಹೆಚ್ಚು ಅಂತಿದ್ದಾರೆ ಮ್ಯಾಟ್ ಥೆರಪಿ.
ಇದೇ
ಸರಿ ಅಮ್ಮ, ಅದೇ ರೀತಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಮ್ಯಾಟಿಗೆ ಬಂದು ಹಾಕಿರೋ ಅಮೌಂಟ್ ವೇಸ್ಟ್ ಅಂತ ಏನಾದ್ರು ಅನ್ಸುತ್ತಾ ನಿಮ್ಗೆ?
ಒಂದ್ ಡಾಕ್ಟರ್ ಇದ್ದಂಗ ನಮ್ಮ ಮನ್ಯಾಗ.
ಅನ್ಸಲ್ಲಪ್ಪ, ನನಗೇನು ಅನ್ಸಲ್ಲ. ಅದು ಮ್ಯಾಟ್ ಒಂದು, ಅದು ಮದರ್ ಸ್ಪೆಷಲ್ ಒಂದೇ ಐತಿ.
ಆ ಮದರ್ ಸ್ಪೆಷಲ್ ಹೇಗ್ ಅನ್ಸ್ತಾ ಇದೆ ನಿಮ್ಗೆ?
ಏ, ಅದು ಕಾಲು ಬಂದ್ಬಿಟ್ರೆ ನಮ್ಮ ತಂಗಿ ಮನ್ಯಾಗ ಐತಿ, ನಾನು ಓದಕ್ಕೆ ಅಂತಾನೆ ಮನ್ಯಾಗ ಇಡಕಂತ ಜಾಗಿಲ್ಲ,
ಅದು ತಂಗಿಗೆ ಕೊಟ್ಟಾರ.
ಹಾಂ.
ಇಲಿ ಪಲಿ ಕಡ್ದವು ಅಂತ ಅಲ್ಲಿ ಇಟ್ಟಾನ ಅಷ್ಟೇ.
ಹೆಂಗ
ಕಾಲು ಭಾರಿ ಉರಿತಿದ್ವು ರೀ. ನಾನು ಇಲ್ಲಿ ಸರಕೆರೆ ಬಂದಿಂದೆ ಮುಂಗಾಲು ಭಾರಿ ಉರಿತಿದ್ವು. ಸರಕೆರೆ ಬಂದಿಂದ ಏನೂ ಇಲ್ಲ, ನಾರ್ಮಲ್ ನಾರ್ಮಲ್.
ನಾರ್ಮಲ್ ಆಗಿದೆ.
ಅದೇ ನಾವು ಊಟ ಮಾಡೋ ಹೆಚ್ಚು ಕಮ್ಮಿ ಮ್ಯಾಗ ಇದಾಕವ ಮತ್ತೇನು.
ಅಮ್ಮ, ಅದೇ ರೀತಿ ಇವಾಗ ಬಂದ್ಬಿಟ್ಟು ಎಲ್ಲ ಅಪ್ಪ ಅಮ್ಮಂದ್ರು ಕೊನೆಯದಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಬರ್ರಿ, ಆರೋಗ್ಯ ಬೇಕಂದ್ರೆ ಬರ್ಬೇಕು, ನಂಬಿಕೆ ಇರ್ಬೇಕು, ನಂಬಿಕೆಯಿಂದ ಬಂದು
ನಂಬಿಕೆ ಇರ್ಬೇಕು.
ಬಂದೋಗ್ಬೇಕು.
ಬಂದ್ರೆ ಒಳ್ಳೇದೇ.
ಅಮ್ಮ, ಅದೇ ರೀತಿ ಇನ್ನೊಂದು ಏನಪ್ಪಾ ಅಂದ್ರೆ ಈಗ 4 ವರ್ಷ ಬಂದ್ರಲ್ವಾ, ನಿಮಗೆ ಏನಾದ್ರು ಇಂಪ್ರೂವ್ಮೆಂಟ್ ಸಿಂಪ್ಟಮ್ ಅಂದ್ರೆ ನೋವು ಜಾಸ್ತಿ ಆಗೋದೇನಾದ್ರು ಆಯ್ತಾ?
ಡೈಲಿ ಬಂದ್ರೆ ಭಾರಿ ಒಳ್ಳೇದು. ಹ್ಞೂ. ಒಂದು ದಿವಸ ಬಿಡ್ತಿರ್ಲಿಲ್ಲ. ನನಗೆ ಒಂದು ಸ್ವಲ್ಪ ಸುಸ್ತಾಗದ ಅಷ್ಟೇ ಆರಾಮ.
ಅಮ್ಮ, ಅಂದದ್ದು.
ಬಂದು ಹೊಸ್ದಾಗಿ ಸುಸ್ತಾಗಿತ್ತು ಅಷ್ಟೇ, ಬಿಟ್ರೆ ಯಾವುದೂ ತ್ರಾಸಾಗಿಲ್ಲ ನನಗೆ, ಏನೂ ತೊಂದರೆ ಆಗಿಲ್ಲ, ಆರಾಮದ, ಆರಾಮ.
ಸುಸ್ತಾಕತ್ತಾ? ಇಲ್ಲ ಇಲ್ಲ.
ಅಮ್ಮ, ಆ ಥರ ನೋವಾದಾಗ ಎದ್ರಕೊಂಡ್ ಬಿಟ್ಬಿಡ್ತಾರ, ಅವ್ರಿಗೇನ್ ಹೇಳ್ತೀರ?
ಇಲ್ಲಪ್ಪ, ನಾ ಅದ್ನ ಹೇಳ್ದೆ, ನಾವು ಇವ್ರು ಬಿಟ್ಟರು ಬಿಡಬೇಡ್ರಿ, ಮಾತ್ರೆ ತಗೊಳ್ರಿ ಮತ್ತು ಅಲ್ಲಿ ಹೋಗ್ರಿ, ಬೇಗ ಆರಾಮಾಕತಿ. ನೀವು ಮಾತ್ರೆ ತಗೊಂತ ಕೂತ್ಕೊಂಡ್ರೆ ಇಲ್ಲೇ ಮಾತ್ರೆ ತಗೊಂಡು ಕೂತ್ಕೊಂತೀರಿ, ಅಲ್ಲಿ ಹೋಗ್ಬಿಟ್ರೆ ಮಾತ್ರೆ ತಗೊಂಡು ಮ್ಯಾಟ್ ಮೇಲೆ ಮಲ್ಕೊಂಡು ಬರ್ರಿ ಅಂತ ಹೇಳಿದೆ ಅವ್ರಿಗೆ.
ಹ್ಮ್.
ಹೋಗ್ಲಿಲ್ಲ ಗೌರಕ್ಕ ಅವ್ರು, ಇದು ಪೂಜಾ.
ನೋವಾಗಿರೋದಕ್ಕೆ ಎದ್ರಕೊಂಡ್ ಬಿಟ್ಟಿದ್ದಾರೆ.
ಹ್ಞೂ, ಅವ್ರು ಶೀತ ಕೆಮ್ಮ ಬಿಡ್ತು ಅಂತ ಬಿಟ್ಬಿಟ್ರು. ನಾ ಅಲ್ಲಿ ಹೋದ್ರೆ ಇನ್ನೂ ಆರಾಮ್ಕಿದ್ರಿ ಬೇಗ ಅಂತ ಹೇಳಿದೆ ಮೊನ್ನೆ ಹೋದಾಗ. ಹ್ಞೂ, ಸರಿ.
ಜೋರಾಗಿ ಕ್ಲಾಪ್ಸ್.
ಅಪ್ಪ ಅಮ್ಮ.
ನಮ್ಮ ಹೆಸರು ಗಂಗಮ್ಮ ಅಂತಾರೆ. ನನಗೆ ಆಗಲೇ 90 ವರ್ಷ.
ಜೋರಾಗಿ ಕ್ಲಾಪ್ಸ್ ಹಾಕಿ.
ನಾವು ಭಾಳ ಓಡಾಡಿದ್ದೀವಿ. ಇದು ಕೊರೋನಾ ಬಂತಲ್ಲ, ಅವಾಗಿಂದ ಬಿಟ್ಟಿದ್ವಿ. ನಾನೇನು ಮಿಷಿನ್ ತಗೊಂಡಿಲ್ಲ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮೊಮ್ಮಗಳ ಕಣಿ ಬೀಳ್ತಕಿ, ನಮ್ಮ ತಂಗಿ ಎಲ್ಲರೂ ತಗೊಂಡಾರ.
ಎಲ್ಲರಿಗೂ ಕೊಡ್ಸಿದ್ದೀರಲ್ವಾ? ಸರಿ, ಅವರೆಲ್ಲ ತಗೊಂಡ್ ಚೆನ್ನಾಗಿದೆ ಅಂತಿದಾರ?
ಹಾಂ, ಚೆನ್ನಾಗದಾರ.
ಮನೇಲಿ ಯೂಸ್ ಮಾಡ್ತಿದಾರಾ?
ಮನೆಗೆ ಇದು ಮಾಡ್ತಾ ಇದ್ದಾರೆ.
ಈಗ ನೀವು ಅಲ್ಲಿ ಊರಿಗೆಲ್ಲ ಹೋದಾಗ ನೀವು ಟ್ರೀಟ್ಮೆಂಟ್ ತಗೊಳ್ತೀರಾ?
ಹಾಂ, ತಗೊಂತೇನೆ ಹೋದಾಗ.
ಏನೆಲ್ಲ ಗುಣ ಆತ್ ನಿಮಗೆ?
ನಮಗೆ ಎಲ್ಲ ಹಾಗೆ ಅನ್ಸುತ್ತೆ.
ಗಟ್ಟಿ ಗಟ್ಟಿ ಐತಿ.
ಹಿಂಗೆ.
ಸರಿ, ಎಲ್ಲ ಅಪ್ಪ ಅಮ್ಮಂದ್ರಿಗೆ ಏನ್ ಹೇಳ್ತೀರಾ ನೀವು ಸೆರಾ ಕೇರ್ ಬಗ್ಗೆ?
ಎಲ್ಲ ನೆನ್ಪಿಲೆ ಬಂದ್ರೆ ಎಲ್ಲ ಆಕತ್ರಿ. ಹಂಗಾತ ಹಿಂಗಾತ ನಮ್ದು ಮನ್ಸು ನೆಮ್ಮದಿಯಿಂದಲೇ ಗುಣ ಆಗೋದು. ಅಂತ. ಅದೇ ಎಲ್ಲ.
ಈ ಒಂದು ಮ್ಯಾಟ್ ಇದ್ರೆ ಮನೇಲಿ ಡಾಕ್ಟರ್ ಇದ್ದಂಗ.
ಹಾಂ, ಡಾಕ್ಟ್ರ್ ಇದ್ದಂಗೆ. ಆದ್ರೂ ಒಂದು ಲಕ್ಷ್ಮಿನೇ ಇದ್ದಂಗೆ ಅದು.
ಜೋರಾಗಿ ಕ್ಲಾಪ್ಸ್ ಹಾಕಿ.
ಅದೇ ಮನೆಗೆ ಹೋದತ್ರ ಚೆನ್ನಾಗಿರ್ತಾರೆ. ಮನ್ಯಾಗೂ ದರಿದ್ರನೆಲ್ಲ ಹರಿತೈತೆ ನೋಡಿ.
ಅಮ್ಮ, ಇನ್ನೊಂದು ಕೇಳಿಸ್ಕೊಳ್ಳಿ. ಅಮ್ಮ ಹೇಳ್ತಿದ್ದಾರೆ ನೋಡಿ, ಈ ಪಚ್ಚೆ ಕಲ್ಲಿನ ಮ್ಯಾಟ್ ಲಕ್ಷ್ಮಿ ಇದ್ದಂಗೆ, ಇದು ಮನೆಗ್ ಬಂದ್ರೆ ಇರೋ ದರಿದ್ರನೇ ಏನಾಗುತ್ತೆ?
ಎಲ್ಲ ಹೋಗುತ್ತೆ.
ಹೊರಗಡೆ ಹೋಗುತ್ತೆ ಅಂತ. ಅಮ್ಮ, ಒಂದ್ 5 ನಿಮಿಷ.
ಹಂಗ ಆದ್ರೆ ಗಂಡು ಮನೆಯವರು ಒಯ್ದಿಲ್ರಿ. ಆಕಿ ಇಲ್ಲಿ ತವ್ರ ಮನೆಗೆ ಬಂದಾಗ ತಗೊಂಡಾಗ ಆ ಬೆನ್ನು ಮೂಳೆ ಇದಾಗಿತ್ತು ರೀ, ಮಕ್ಳಾಗ.
ಈ ಮ್ಯಾಟ್ ಮನೇಲಿರುವಾಗ ಅದೃಷ್ಟ ಬರುತ್ತೆ ಅಂತೀರಾ?
ಹ್ಞೂ.
ಖುಷಿ ಆಗುತ್ತೆ.
ಅದೃಷ್ಟ ಬಂದೇ ಬರ್ತದೆ. ಒಂದು ಲಕ್ಷ್ಮಿ ನಂಬಿಕೆ ಬೇಕು.
Thank you.
ಹ್ಞೂ.